ಅಲ್ಲಿ ಒಂದೊಂದು
ಏ ಓಯ್ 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 ಓಯ್.
ವೀಕ್ಷಕರೇ ನಮಸ್ಕಾರ. ದಿನಾಂಕ ಇಪ್ಪತ್ನಾಲ್ಕು ಎಂಟು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಮಂಜುನಾಥ ಅಂಬಿಗ ಎನ್ನುವ ವ್ಯಕ್ತಿ ಮೀನುಗಾರಿಕೆಗೆ ತೆರಳಿದ್ದಾಗ ಆಯತಪ್ಪಿ ಅಘನಾಶಿನಿ ನದಿಯಲ್ಲಿ ಬಿದ್ದಂತಹ ದುರ್ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಕುಮಟಾದ ದಿವಗಿ ಎಂಬಲ್ಲಿ ನಡೆದಿದೆ. ತಕ್ಷಣ ಈ ವಿಚಾರವನ್ನು ಮುಳುಗು ತಜ್ಞ ನಮ್ಮ Dinesh kharvi ಅವರ ತಂಡಕ್ಕೆ ತಿಳಿಸ್ತಾರೆ. ಕರೆ ಬಂದ ತಕ್ಷಣ ಎರಡು ಗಂಟೆಯ ಒಳಗೆ ಘಟನಾ ಸ್ಥಳಕ್ಕೆ Dinesh kharvi ಹಾಗೂ ತಂಡದವರು ಸಾಗಿ ತಡಮಾಡದೆ ಕಾರ್ಯಾಚರಣೆಗೆ ಇಳಿತಾರೆ.
ಅಲ್ಲಿ ಒಂದೊಂದು ಸ್ವಲ್ಪ ಕಲ್ಲು ಉಂಟಲ್ಲಿ.
ಅಲ್ಲ, ಒಬ್ರು ಆ ಕ- ಹಾ, ಅದೇ ಇದು ಇಷ್ಟು ಇದಿಷ್ಟೇ ದೊಡ್ಡ ಸರೌಂಡಿಂಗ್ ಅಲ್ಲಿ ಇದೆ ಇದು. ಹಾ, ಹೌದೌದು, ಇದಿಷ್ಟು ಇದ್ದಿದ್ದಿಲ್ಲೇ.
तेका सांग, हें एक दार रे, तेकाच लायनार वयता.
ಅಣ್ಣ ಸ್ವಲ್ಪ ಇದು ಹಿಂದ್ ತಗೊಂತ್ರ.
ಹಾ, ಅಲ್ಲಿ ಸ್ವಲ್ಪ ವರ್ಷ ದೋಣಿ ಬಿಟ್ಬಿಡು.
ಈಗ ಆಲ್ರೆಡಿ ನಾಲ್ಕು ಜನ ಇಳ್ದಿದ್ದಾರೆ.
ಬಿದ್ದದಲ್ಲಿ ಅವರ ಇದು.
ಅವ್ರು ನಿಂತ್ಕೊಂಡಿದ್ರಲ್ಲಿ ಬಿದ್ದಿದ.
ಅಲ್ಲಾಡ್ಸಂತ ಅಲ್ಲ, ಹಂಗಲ್ಲ, ಹಂಗೆ ಎಳಿಬೇಡ, ಹಂಗೆ ಎಳಿಬೇಡ.
ವಾಚ್ ವಾಚ್ ಸಚಿವ.
ಎಲ್ಲ ಆ ಕಡೆ ಹಾಕ್ಬೇಕು.
ಹಾ.
ಯಾ
ಹಿಂಗೆ ಹೋದ್ರೆ ಸಾಕು.
ಸ್ವಲ್ಪ ಆರಿ ಬಿಡಿ ಅಣ್ಣರು.
ನಮಸ್ತೆ ಎಲ್ಲರಿಗೂ, ಕರ್ನಾಟಕ ಜನರಿಗೆ. ಯಾಕಂದ್ರೆ ಈಗ ದೇವಗಿರಿ ದೇವಿಗೆ ಒಂದು ಊರಲ್ಲಿ ಒಬ್ಬ ಹುಡುಗ ಬಲೆ ಬಿಡು ಹೋಗಿ ನೀರಲ್ಲಿ ಸುತ್ತೋಗಿದ. ಅದನ್ನ ನಿನ್ನೆ ಮಧ್ಯಾಹ್ನ ಬಿದ್ದಿದ್ದಂಬ್ರು, ಅದು ಇವತ್ತಿಗೂ ಸಿಕ್ಲಿಲ್ಲ. ಅದಕ್ಕೆ ನಮ್ಮ ತಂಡದವರಿಗೆ ishwar malpe ಅವರೊಬ್ರು ಕಾಲ್ ಮಾಡಿ ಹೇಳಿದ್ರು, ಇಲ್ಲಿ ಹೋಗಿ ಒಂದ್ ಸ್ವಲ್ಪ ಹುಡುಕಿ ಅಂತ ಹೇಳಿ. ಅದಕ್ಕೆ ನಾವು ಬಂದಿದ್ದೀವಿ, ಸುಮಾರು ಒಂದು ಏಳು ಎಂಟು ಜನ ಬಂದಿದ್ದೀವಿ. ಆದ್ರೆ ಹುಡುಕಿದೀವಿ, ನಮ್ಗೆ ಇಲ್ಲಿ ತುಂಬಾ ಸಲ ಮುಳುಕಿ ಎಲ್ಲ ನೋಡಿದ್ರು, ಎಲ್ಲಿ ಹೋದ್ರು ಬಾಡಿ ಸಿಕ್ಲಿಲ್ಲ. ಈಗ ಸ್ವಲ್ಪ ದೋಣಿಯಲ್ಲಿ ಸ್ವಲ್ಪ ಹುಡುಕು ಅಂತ ಹೇಳಿ ಹೋಗ್ತಾ ಇದ್ದೇವೆ ಸರ್. ಏನಾದ್ರೂ ಒಂದು ಸಿಕ್ಲಿ ಅಂತ ಹೇಳಿ ಆ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಂತೀವಿ. ಅವ್ರ ಮನೆಯವರಿಗೆಲ್ಲ ಒಂದ್ ಸ್ವಲ್ಪ ಸಮಾಧಾನ ಆಗ್ತದಲ್ಲ ಅಂತ ಹೇಳಿ ನಾವು ಬಂದಿದ್ದೀವಿ. ದೇವ್ರ ದಯದಿಂದ ಸಿಕ್ಕಿದ್ರೆ ಸಾಕು ನಮ್ಗೆ. ತುಂಬಾ ಹುಡುಕಿದ್ರು, ಸುಮಾರು ನಾಲ್ಕೈದು ಜನ ನಾವು ಮುಳುಕಿದ್ರು, ಐದು ಜನ ಮುಳುಕಿದ್ರು. ಮುಳುಕಿದ್ ಬಿದ್ದ ಪ್ಲೇಸ್ ಅಲ್ಲಿ ಆ ಬಾಡಿ ಇಲ್ಲ, ಬೇರೆ ಕಡೆಗೆ ಎಲ್ಲೋ ತೇಲ್ಕೊಂಡು ಹೋಗಿದೆ ಬಾಡಿ. ಪ್ರಕಾಶ್ ಅವರು ಎಲ್ಲರೂ ಇದ್ದಾರೆ, ಸಚಿನ್ ಅವರು, ನಾವೆಲ್ಲ ಇದ್ದೀವಿ. ನಾವು ನಾಲ್ಕು ಜನ ಮುಳುಕಿದ್ರು, ಇನ್ನೂವರೆಗೆ ಆ ಬಾಡಿ ಸಿಕ್ಲಿಲ್ಲ. ದಯವಿಟ್ಟು ಆ ದೇವ್ರ ದಯದಿಂದ ಆ ಬಾಡಿ ಸಿಕ್ಲಿ ಅಂತ ಹೇಳಿ ನಾವು ಪ್ರಾರ್ಥನೆ ಮಾಡ್ಕೊಂತ ಇದೀವಿ. ಈಗ ದೋಣಿಯಲ್ಲಿ ಸ್ವಲ್ಪ ಹುಡುಕ್ತಾ ಇದ್ದೀವಿ, ಸಿಕ್ಕರೆ ಸಿಕ್ಲೇಬೇಕಂತ ಹೇಳಿ ನಾವು ಒದ್ದಾಡ್ತಾ ಇದ್ದೀವಿ.
Thank you sir.
ತಂಡದ ಎಂಟು ಜನರ ಪೈಕಿ ನಾಲ್ವರು ಮುಳುಗು ತಜ್ಞರು ಅಘನಾಶಿನಿ ನದಿಯಲ್ಲಿ ಮುಳುಗಿ ಮೃತದೇಹದ ಪತ್ತೆಯ ಕಾರ್ಯಾಚರಣೆಯಲ್ಲಿ ತೊಡಗುತ್ತಾರೆ. ನಾನು ಹಿಂದೆ ಹೇಳಿದಂತೆ ಅತೀವ ಪ್ರವಾಹ ಇರುವುದ ಕಾರಣಕ್ಕಾಗಿ ಆ ನೀರುಗಳು ತುಂಬ ಕೆಂಪಾಗಿ ಕಾಣಿಸ್ತಿದ್ವು. ಅದರ ಒಳಗಡೆ ಏನಿದೆ ಅಂತ ಅವರಿಗೆ ಗೋಚರವಾಗ್ತಾ ಇರಲಿಲ್ಲ. ಕೇವಲ ಸ್ಪರ್ಶ ಜ್ಞಾನದಿಂದ ತಿಳಿ ತಿಳಿಯುವ ಒಂದು ಹುಡುಕಾಟವನ್ನು ನಡೆಸ್ತಿದ್ರು. ಅದೇ ಕಾರಣಕ್ಕೋಸ್ಕರ ಅವರು ಇನ್ನೊಂದು ಸ್ಥಳೀಯ ದೋಣಿಯೊಂದನ್ನು ತೆಗೆದುಕೊಂಡು ಪ್ರವಾಹ ಇರುವ ದಿಕ್ಕಿನಲ್ಲಿ ಒಂದು ಐದರಿಂದ ಹತ್ತು ಕಿಲೋಮೀಟರ್ಗಳ ದೂರದವರೆಗೂ ತಂಡ ಹುಡುಕಾಟವನ್ನು ನಡೆಸ್ತಾರೆ.
ಇದು ಅದು ಹೆಣ ಇನ್ನೂ ಸಿಗ್ಲಿಲ್ಲ ನಮ್ಗೆ. ಅವ್ರ ಮನೆಯವ್ರಿಗೆ ಸಿಗ್ಲಿ ಅಂತೇಳಿ ನಾವು ತುಂಬಾ ಪ್ರಯತ್ನ ಪಟ್ಟು ಮತ್ತೆ ಹೋದೆ.
ಏ ಓಯ್ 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 ಓಯ್
ತಡಿಯಾರೆ ವೈರೆ ಬೇರೆ ವೈರೆ ಮಾರ ತಡಿಯಾರೆ ಹೋತೆ ಬಿದ್ದಾರ್ರಿ
ಓಯ್ ಓಯ್ ಬಿದ್ದಾರ್ರಿ ಸಚಿವ ಸಚಿವ.
ಹೋತೆ.
ರೂಕ್ ನೇ ರೂಕ್ ರೂಕ್ ವಚ ಶಿವಚ್ಚ ರೂಕ್
ಬಿಟ್ಟು ಗೊತ್ತಲ್ಲ ಇದೆ.
ನೇ ರೂಕ್ ರೂಕ್ ನೇ.
ಓದುವಂತ ಪ್ರಯತ್ನ ಮಾಡಿ ಸಿಗ್ಲಿಲ್ಲ ಅಂದ್ರೆ ನಮ್ಗೆ ಸಹ ಬೇಜಾರಾಗ್ತದೆ.
ಒಂದು ಮತ್ತೆ ಹೋಗಿತ್ತು.
ಇಲ್ಲ, ಅರ್ಧ ನೀರಲ್ಲೇ ಹೋಗಿದ್ದಾಳೆ ಅಲ್ಲಿ, ಅರ್ಧ ನೀರಲ್ಲೇ ಹೋಗಿದೆ. ಮೊನ್ನೆ ಹೋಗಿ ನಿನ್ನೆ ಬಿದ್ದಿದ್ದ ಟೈಮಲ್ಲಿ ಅವ್ರಿಗೆ ಫೋನ್ ಮಾಡ್ಲಿಲ್ಲ ಆಗಿತ್ತಣ್ಣ ನೀವು?
ನಿನ್ನೆ ಅಲ್ಲ, ಬಾಡಿ ಹಾಗೆ ಆಗಿದೆ.
ನಿನ್ನೆ ನಿನ್ನೆ ನೀವು ನಿನ್ನೆ ಒಂದು ಹನ್ನೆ
ನಿನ್ನೆ ಯಾರಿಗೆ ಎಷ್ಟು ಗಂಟೆ ಬಿದ್ದಿದೆ ಅದು?
ನಿನ್ನೆ ಇದಕ್ಕೆ ಬಲೆ ಹೋಗಿದ್ದ ನಾನು. ಬಲೆ ವಾಪಸ್ ಬರ್ಬೇಕಾದ್ರೆ ಸ್ವಲ್ಪ ಹತ್ರ ಇರ್ಬೇಕಾದ್ರೆ ಏನಾಯ್ತು ಗೊತ್ತಿಲ್ಲ, ದೋಣಿ ಒಂದಿದೆ. ಅಷ್ಟೊತ್ತಿಗೆ ನಾವು ಒಂದು ಎರಡು ತಾಸು ಫೈರ್ ಸ್ಟೇಷನ್ ಹತ್ರ ಕಟ್ಟಿದ್ವಿ. ಫೈರ್ ಸ್ಟೇಷನ್ ಕಡೆ ನಮ್ಮೂರವರು ತುಂಬಾ ಜನ ಬಂದು ಮುಳುಗಿಸಿದ್ರು, ಸಿಕ್ಕಿಲ್ಲ, ಬಲೆ ಬೀಸಿದ್ರು, ಬಲೆ ಹಾಕಿದ್ರು. ಕಡೆ ಅದ್ರಿಗೆ ಫೈರ್ ಸ್ಟೇಷನ್ ಅವ್ರು
ಸ್ವಲ್ಪ ಹೊತ್ತು ಇರ್ಬೋದು ಇರ್ಬೋದು. ಅದು ನಾವಿವತ್ತು ನಾಲ್ಕು ಜನ ಒಬ್ರು ಮುಳುಗಿದ್ರೆ ಸಿಗ್ಲಿಲ್ಲ ಅನ್ಬೋದು, ನಾಲ್ಕು ಜನ ಮುಳುಗಿದ್ದಕ್ಕೆ.
ಗೊತ್ತಾಯ್ತು, ಗೊತ್ತಾಯ್ತಲ್ಲ, ತುಂಬಾ ಪ್ರಯತ್ನ ಮಾಡಿದ್ರಿ ನೀವು ಅಲ್ಲ, ನಾವು ನಿಮ್ಮ ಬಗ್ಗೆ ಹೇಳ್ತಿಲ್ಲ.
ಮತ್ತೆ ಇವರು ದಿನೇಶ್ ಅಂತ gangolli ನೂರಕ್ಕಿಂತ ಜಾಸ್ತಿ ಎಪ್ಪತ್ತ ಎಂಟು ಬಾಡಿ ತೆಗೆದಿದ್ದಾರೆ.
ಸಮುದ್ರದಲ್ಲಿ ಅಂದಾಜು
ಇವತ್ತು ಇಲ್ಲಿ ಕುಮಟಾ ತಾಲೂಕು ಕುಮಟಾದಲ್ಲಿ ಒಂದು ಹುಡುಗ, ಇಪ್ಪತ್ತೊಂದು ವರ್ಷದ ಹುಡುಗ ಒಬ್ಬ ತೀರಿ ಹೋಗಿದೆ ಅಂತೇಳಿ ನಮಗೆ ಕರೆ ಬರ್ತದೆ.
ಕುಮಟಾದಲ್ಲಿ
ishwar malpe ಅವರೊಬ್ಬರು ಕರೆ ಮಾಡ್ತಾರೆ. ಅವ್ರದ್ದು ಅವ್ರ ದಶೆಯಿಂದ ನಾವು ಹೋಗಿ ಅಲ್ಲಿ ಹುಡುಕ್ತೀವಿ. ಹುಡುಕಿದಾಗ ಆ ಬಾಡಿ ಅದು ಸಿಕ್ಕಲಿಲ್ಲ ನಮಗೆ. ಸುಮಾರು ನಾಲ್ಕು ಜನ ಒಂದು ಎರಡು ಮೂರು ಗಂಟೆ ತನಕ ನೀರಲ್ಲೆಲ್ಲ ಮುಳುಗಿ ನೋಡಿದ್ವಿ, ಸಿಕ್ಕಲಿಲ್ಲ ನಮಗೆ. ಯಾಕಂತ ಹೇಳಿದ್ರೆ ನಮ್ಗೆ ತುಂಬಾ ಬೇಜಾರಾಯಿತು ಸಿಕ್ಕಲಿಲ್ಲ ಅಂತ ಹೇಳಿಗೋಸ್ಕರ. ಈಗ ಅವ್ರ ತಂದೆ ತಾಯಿಯವರಿಗೆ ಹೀಗೆ ಸಮಾಧಾನ ಮಾಡಿ ಒಂದು
ಒಂದು ಸಮಾಧಾನ ಮಾಡಿ ಆ ನೋವು ತಡ್ಕೊಳ್ಳೋ ಶಕ್ತಿ ಒಂದು
ನೋವು ತಡ್ಕೊಳ್ಳುವಂತ ಶಕ್ತಿ ಒಂದು ಕೊಡ್ಲಿ ಆ ದೇವ್ರ ಹತ್ರ ನಾವು ಪ್ರಾರ್ಥನೆ ಮಾಡ್ತೀವಿ.
ನೀರು ಫುಲ್ ಫೋರ್ಸ್ ಇದೆ,
ನೀರು ಮತ್ತೆ ಸ್ವಲ್ಪ ಸ್ಪೀಡ್ ಇದ್ದಿತ್ತು. ನಿನ್ನೆ ಹನ್ನೊಂದು ಗಂಟೆ ಆಗಿದಂತೆ ಅದು.
ಕ್ಲೀನ್
ನೀರು ಮತ್ತೆ ತುಂಬಾ ಗಲೀಜಾಗಿದೆ, ಕಣ್ಣು ದಪ್ಪಾಗಿದೆ, ಕೆಂಪಾಗಿದೆ ನೀರು.
ಕೆಂಪಾಗಿದೆ.
ಅದನ್ನು ಹುಡುಕ್ಲಿಕ್ಕೆ ಆಗ್ಲಿಲ್ಲ ನಮ್ಗೆ. ಅದು ಈಗ ನಾಳೆ ಆಚೆಗೆ ಕುಮಟಾ ಆಗಲಿ ಅಗ್ನಾಶಿ ಆ ಕಡೆ ಸಿಗ್ಬೋದು ಅಂತ ನನ್ನ ಅಭಿಪ್ರಾಯ.
ಅಂತೆಯೇ ಮರುದಿನ ಮುಂಜಾನೆ ಬೆಳಿಗ್ಗೆ ಆರು ಗಂಟೆ ಸಮಯಕ್ಕೆ ಮಣಿಕಂಠ ಅವರ ಮನೆಯಿಂದ ನಮ್ಮ ತಂಡಕ್ಕೆ ಒಂದು ಕರೆ ಬರ್ತದೆ. ತಕ್ಷಣ ಉತ್ತರಿಸಿದಾಗ ಹುಡುಗನ ಮೃತದೇಹವು ಕುಮಟಾ ತಾಲೂಕಿನ ಮಿರ್ಜಾನ್ ಎಂಬ ಪ್ರದೇಶದಲ್ಲಿ ಪತ್ತೆಯಾಗಿದೆ ಅಂತ ಕೂಡ ಅವರು ತಿಳಿಸ್ತಾರೆ. ಆ ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಹಾಗೆ ಅವರ ತಂದೆ ತಾಯಿ ಮತ್ತು ಕುಟುಂಬಸ್ಥರಿಗೂ ಅವರೆಲ್ಲ ಸ್ನೇಹಿತರಿಗೂ ಈ ದುಃಖವನ್ನು ಭರಿಸಿಕೊಳ್ಳುವ ಶಕ್ತಿಯನ್ನು ಪರಮಾತ್ಮನ ನೀಡಲಿ ಅಂತ ನಾವು ನಮ್ಮ ತಂಡದ ಪರವಾಗಿ ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತೇವೆ ಕೂಡ. ಸ್ನೇಹಿತರೆ, ಆ Dinesh kharvi ಮತ್ತು ತಂಡದವರು ಸಮಾಜ ಸೇವೆಯ ದೃಷ್ಟಿಯಿಂದ ಎಲ್ಲೇ ಪ್ರವಾಹವಾಗಲಿ ಅಥವಾ ಎಲ್ಲೇ ನೀರಿನ ಅವಘಡಗಳು ಸಂಭವಿಸಿದ್ರೂ ಕೂಡ ಈ ಒಂದು ತಂಡ ಅಲ್ಲಿಗೆ ಹೋಗಿ ಅವರಿಗೆ ಸಪೋರ್ಟನ್ನು ಮಾಡುವಂಥ ಕೆಲಸವನ್ನು ಮಾಡ್ತದೆ. ಆದ್ದರಿಂದ ತಾವೆಲ್ಲರೂ ಈ ಒಂದು ಕಾರ್ಯಾಚರಣೆಗೋಸ್ಕರ ಅವರ ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿ, ಯಾರಾದರೂ ಮುಂದೆ ಇದರ ಸದುಪಯೋಗವನ್ನು ಪಡ್ಕೊಳ್ಳಿ ಕೂಡ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೇವೆ. ಧನ್ಯವಾದಗಳು.